ಹಲೋ, ನಮಸ್ಕಾರ. ಈ ವ್ಲಾಗ್ ಬಂದು ನಮ್ಮ ಚಿಕ್ಕಮ್ಮವ್ರ ಮನೇಲಿ ಮಾಡಿದ್ದಂಥ ಸತ್ಯನಾರಾಯಣ ಸ್ವಾಮಿ ಪೂಜೆದು. ಸೊ ನಾವು ನೈಟೇ ಬಂದಿದ್ರಿ. ಸೊ ಹಾಗೆ ಮಾತಾಡ್ತಾ ಇರಬೇಕಾದ್ರೆ ನಮ್ಮ ಇವ್ರ ಮನೇಲೇ ಪೂಜೆ ಇದ್ದಿದ್ದು, ಸತ್ಯನಾರಾಯಣ ಸ್ವಾಮಿ ಪೂಜೆ. ಸೊ ಅವ್ರು ಹೇಳ್ತಾಯಿದ್ರು ತಾಮ್ರದ ದೀಪ ಹೊಸ ತಂದಿದ್ರಂತೆ. ಸೊ ಹಾಗೆ ತೋರಿಸ್ತಾಯಿದ್ರು. ತುಂಬ ಚೆನ್ನಾಗಿತ್ತು ಡಿಸೈನ್ಸ್ ಎಲ್ಲನೂ. ಹಾಗೆ ನಾನು ಚೆನ್ನಾಗಿತ್ತು ಅಂತಂದ್ಬಿಟ್ಟು ನಾನು ವೀಡಿಯೋ ಮಾಡಿಕೊಂಡೆ, ನಿಮಗೂ ತೋರಿಸೋಣ ಅಂತ. ದೊಡ್ಡ ದೀಪ ಬಂದು ಜೊತೆ 14,500 ಹೇಳಿದ್ರಂತೆ. ಬಟ್ ಡಿಸೈನ್ ಮಾತ್ರ ತುಂಬ ಚೆನ್ನಾಗಿದೆ. ಈ ಹಬ್ಬದ ಟೈಮಲ್ಲೆಲ್ಲ ಇಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ಮನೇಲಿ. ಆಗಿನ ಕಾಲದ್ದೆಲ್ಲ ಇವಾಗೆಲ್ಲ ಮತ್ತೆ ಟ್ರೆಂಡ್ ಬರ್ತಾ ಇರೋದು. ಸೊ ತುಂಬ ಚೆನ್ನಾಗಿರುತ್ತೆ ಅಂತ ತೊಗೊಂಡು ಬಂದಿದ್ರು ಅಂತೆ. ವೀಡಿಯೋದಲ್ಲಿ ನೋಡೋದಕ್ಕೆ ಸ್ವಲ್ಪ ಚಿಕ್ಕದಾಗಿ ಕಾಣುತ್ತೆ, ಬಟ್ ಡೈರೆಕ್ಟಾಗಿ ನೋಡೋದಕ್ಕೆ ಇನ್ನೂ ದೊಡ್ಡದಾಗಿ ಕಾಣುತ್ತೆ. ಬಟ್ ತುಂಬ ಚೆನ್ನಾಗಿತ್ತು. ಹಾಗೆ ಪುರೋಹಿತರು ರಾತ್ರಿನೇ ಎಲ್ಲ ಪೂಜೆಗೆ ಏನೇನು ಬೇಕೋ ಅದೆಲ್ಲ ಸಿದ್ಧತೆ ಮಾಡ್ಕೋತಾಯಿದ್ರು. ಹಾಗೆ ರೂಮಲ್ಲಿ ಸುದರ್ಶನ ಚಕ್ರ ಬಿಡಿಸಿದ್ರು, ತುಂಬ ಚೆನ್ನಾಗಿ ಬಿಡಿಸಿದ್ದಾರಲ್ವ. ಹಾಗೆ ಇಲ್ಲೆಲ್ಲ ಸ್ವಲ್ಪ ಮಾತಾಡ್ತಾಯಿದ್ರಿ. ಹೊರಗಡೆ ಹಾಲಲ್ಲಿ ಎಲ್ಲ ಡೆಕೋರೇಟ್ ಮಾಡ್ತಾಯಿದ್ರು, ಹೂವಿನ ಅಲಂಕಾರ ಎಲ್ಲ ದೇವರಿಗೆ. ಇಷ್ಟು ರಾತ್ರಿನೇ ಎಲ್ಲ ಹೂವಿನ ಅಲಂಕಾರ ಎಲ್ಲ ಮಾಡಿ ಮುಗಿಸಿದ್ರು. ನೋಡೋಕೆ ತುಂಬ ಚೆನ್ನಾಗಿತ್ತು. ನಾನು ಈ ಥರ ಅಂದರೆ ವಿಗ್ರಹ ಎಲ್ಲ ಕೂರಿಸಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡುವಂಥದ್ದು ಫಸ್ಟ್ ಟೈಮ್ ನಾನು ನೋಡಿದ್ದು. ಬಟ್ ಚೆನ್ನಾಗಿ ಮಾಡಿದರು. ರಾತ್ರಿ ಅಲ್ಲೇ ಊಟ ಇತ್ತು. ಸೊ ಅದನ್ನು ಮುಗಿಸ್ಕೊಂಡು ನನ್ನ ತಂಗಿ ಸೀರೆ ಕೊಟ್ಟಿದ್ದು ಪ್ರೀ ಪ್ಲೇಟ್ ಮಾಡಿಕೊಡು ಅಂತ, ಅದನ್ನು ಮಾಡ್ಕೊತ ಕೂತಿದ್ದೆ. ಐರನಿಂಗ್ ಮಾಡಿ ಪ್ರೀ ಪ್ಲೇಟ್ ಮಾಡಿದ್ರೆ ಬೆಳಗ್ಗೆ ಬೇಗ ಉಟ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ. ಹಾಗೆ ಸೀರೆನ ಪ್ರೀ ಪ್ಲೇಟ್ ಮಾಡಿ ಬಾಕ್ಸ್ ಫೋಲ್ಡ್ ಮಾಡಿದ್ದೆ. ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸಿತ್ತು, ನೀಟಾಗಿ ಕೂತಿತ್ತು. ಒಂದೊಂದು ಎಳೆನೂ ನೀಟಾಗಿ ಐರನ್ ಮಾಡಿದ್ನಲ್ಲ, ಸೊ ಚೆನ್ನಾಗಿ ಕಾಣಿಸ್ತಾ ಇತ್ತು ಅವಳು ಉಟ್ಕೊಂಡಿದ್ದಾಗ. ಹಾಗೆ ಹೊರ್ಗಡೆ ದೇವ್ರ ಮನೆಯಲ್ಲಿ ಲಕ್ಷ್ಮಿ ಕೂರಿಸ್ತಾರಲ್ವ, ಸೊ ಅದಕ್ಕೆಲ್ಲನೂ ದಿಂಡೆಲ್ಲ ನೀಟಾಗಿ ಜೋಡಿಸಿ ಕೊಟ್ಟಿದ್ದರು. ಅದಕ್ಕೆ ತೆಂಗಿನಕಾಯಿಗೆ ಬೊಟ್ಟಿಡೋದು ಮತ್ತು ಸಣ್ಣ ಪುಟ್ಟ ಕೆಲಸ ಇರುತ್ತಲ್ಲ ಅದೆಲ್ಲ ಮಾಡ್ಕೋತಾಯಿದ್ರು. ಇದೆಲ್ಲ ಮಾಡೋಷ್ಟರಲ್ಲಿ ಈಚೆ ಈ ಕಡೆ ಹಾಲಲ್ಲಿ ಈ ಥರ ಡೆಕೋರೇಟ್ ಮಾಡಿದರು. ಫೈನಲಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಎಲ್ಲ ನೋಡೋದಕ್ಕೆ. ಹಾಗೆ ಇದೆಲ್ಲ ಮಾಡೋಷ್ಟರಲ್ಲಿ 10:30 11 ಗಂಟೆ ಆಗೋಗಿತ್ತು. ಹಾಗೆ ಇನ್ನೂ ಡೆಕೋರೇಟ್ ಮಾಡ್ತಾನೆ ಇದ್ದರು. ಈ ಮುಖವಾಡ ಬಂದು ಲಕ್ಷ್ಮಿದು ಎಷ್ಟು ಚೆನ್ನಾಗಿದೆ ಅಂದರೆ 25 ವರ್ಷದ ಕೆಳಗಡೆದಂತೆ, ಬರೀ 200 ರೂಪಾಯಿ ಅಷ್ಟೇ ಅಂತೆ. ಅವಾಗ ನೋಡೋಕೆ ಎಷ್ಟು ಚೆನ್ನಾಗಿದೆ ಅಂದರೆ ಈ ಥರ ಮುಖವಾಡ ಈಗ ಎಲ್ಲೂ ನೋಡೋಕೆ ಸಿಗೋದಿಲ್ಲ ಅಲ್ಲ ಅಂತ ನಾನು ಅಂದ್ಕೊತೀನಿ.